ಹಳ್ಳಿಯಿಂದ ದಿಲ್ಲಿವರೆಗೆ ಈ ಅಗ್ಗದ ಬೈಕ್ ಸಖತ್ ಫೇಮಸ್. ಕೈಗೆಟುಕುವ ವಿಶ್ವಾಸಾರ್ಹ ಪ್ರಯಾಣಿಕ ಮೋಟಾರ್ಸೈಕಲ್ಗಳ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿ ನಿಲ್ಲುವ ಹೀರೋ ಸ್ಪ್ಲೆಂಡರ್ ಪ್ಲಸ್ ಉತ್ತಮ ಪರ್ಫಾರ್ಮೆನ್ಸ್, ಸುಲಭ ಸರ್ವಿಸಿಂಗ್ ಮತ್ತು ಪ್ರಭಾವಶಾಲಿ ಮೈಲೇಜ್ ಜೊತೆಗೆ ದೈನಂದಿನ ಓಡಾಟಕ್ಕೆ ಹೇಳಿ ಮಾಡಿಸಿದ ಬೈಕ್ ಆಗಿದೆ. ಪ್ರಯಾಣಿಕರಿಗೆ ವಿಶ್ವಾಸಾರ್ಹತೆ ಮತ್ತು ವೆಚ್ಚಿಸುವ ಪ್ರತಿ ರೂಪಾಯಿಗೆ ಮೌಲ್ಯ ನೀಡುವ ಸ್ಪ್ಲೆಂಡರ್ ಪ್ಲಸ್ ದಶಕಗಳು ಕಳೆದರೂ ಇನ್ನೂ ದೈನಂದಿನ ಸವಾರಿಗೆ ಬೆಸ್ಟ್ ಬೈಕ್ ಆಗಿ ಮುಂದುವರಿಯುತ್ತಿದೆ. ಮೈಲೇಜ್ ದ್ವಿಚಕ್ರ ವಾಹನ ಎಂದಾಕ್ಷಣ ನೆನಪಾಗುವ ಈ ಹೀರೋ ಸ್ಪ್ಲೆಂಡರ್ ಬೈಕ್ ಇಂದಿಗೂ ಜನರಲ್ಲಿ ಅಚ್ಚಳಿಯದೆ ಉಳಿಯಲು ಟಾಪ್ ಫೈವ್ ಕಾರಣಗಳು ಇಲ್ಲಿವೆ. ಹೀರೋ ಸ್ಪ್ಲೆಂಡರ್ ಪ್ಲಸ್ ವಿಶ್ವಾಸಾರ್ಹತೆ. ಹೀರೋ ಸ್ಪ್ಲೆಂಡರ್ ಪ್ಲಸ್ ತೊಂಬತ್ತೇಳು ಪಾಯಿಂಟ್ ಎರಡು C C air cooled four stroke single cylinder ಇಂಜಿನ್ನೊಂದಿಗೆ ಹೆಚ್ಚಿನ ವಿಶ್ವಾಸಾರ್ಹತೆ ಪಡೆದಿರುವ ಬೈಕ್ ಆಗಿದೆ. ಬೈಕ್ ಖರೀದಿ ಬಳಿಕ ಯಾವುದೇ ಸಮಸ್ಯೆಗಳಿಲ್ಲದೆ ಗ್ರಾಹಕರಿಗೆ ತೊಂದರೆ ಮುಕ್ತ ಚಾಲನಾ ಅನುಭವ ನೀಡುತ್ತದೆ. ಒಂದು ವೇಳೆ ರಿಪೇರಿಗೆ ಬಂದರೂ ಭಾರತದಾದ್ಯಂತದ ಮೆಕ್ಯಾನಿಕ್ಗಳು ಈ ಬೈಕ್ ಬಗ್ಗೆ ಚೆನ್ನಾಗಿ ತಿಳಿದಿದ್ದಾರೆ. ಡಿಲ್ಲಿಯಿಂದ ಗಲ್ಲಿವರೆಗೆ ಈ ಬೈಕ್ ರಿಪೇರಿ ಸುಲಭವಾಗಿ ಸಿಗುತ್ತದೆ. ರಸ್ತೆ ಬದಿಯ ರಿಪೇರಿ ಮತ್ತು ಸರ್ವಿಸಿಂಗ್ ಕೆಲಸಗಳು ನೇರ ಮತ್ತು ಕೈಗೆಟುಕುವ ಬೆಲೆಯಲ್ಲಿವೆ. ಪ್ರತಿದಿನ ಬೆಳಗ್ಗೆ ಪ್ರಾರಂಭವಾಗುವ ಮತ್ತು ಗೊಂದಲವಿಲ್ಲದೆ ಚಲಿಸುವ ಮೋಟಾರ್ ಸೈಕಲ್ ಅಗತ್ಯವಿರುವ ಪ್ರಯಾಣಿಕರಿಗೆ ವಿಶ್ವಾಸಾರ್ಹ, ನಿರ್ಣಾಯಕ ಮತ್ತು ಸ್ಥಿರವಾಗಿವೆ. ಇದೇ ಕಾರಣಕ್ಕೆ ಸ್ಪ್ಲೆಂಡರ್ ಬೈಕ್ಗಳು ಸಿಟಿಯಾಗ್ಲಿ ಗ್ರಾಮೀಣ ಭಾಗವಾಗ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತವೆ. ಹೀರೋ ಸ್ಪ್ಲೆಂಡರ್ ಪ್ಲಸ್ ಮೈಲೇಜ್. ಮೊದಲೇ ಹೇಳಿದಂತೆ hero Splendor plus mileage king ಆಗಿದೆ. ಈ ಅಂಶವು ಬಹಳ ಮುಖ್ಯವಾದ ಪರಿಗಣನೆಯ ಅಂಶವಾಗಿದೆ. ಈ ಬೈಕ್ ಪ್ರತಿ ಲೀಟರ್ ಪೆಟ್ರೋಲ್ಗೆ ಬರೋಬ್ಬರಿ ಎಪ್ಪತ್ತು ಕಿಲೋಮೀಟರ್ ಮೈಲೇಜ್ ನೀಡುತ್ತದೆ. ಪ್ರಯಾಣಿಕರಿಗೆ ಇಂಧನ ವೆಚ್ಚವು ಆದ್ಯತೆಯಾದಾಗ ಸ್ಪ್ಲೆಂಡರ್ ಪ್ಲಸ್ ವರ್ಗ ಪ್ರಮುಖ ದಕ್ಷತೆಯನ್ನು ನೀಡುತ್ತದೆ. ಕಡಿಮೆ ಮಾಲೀಕತ್ವ ವೆಚ್ಚ. ಮಾಲೀಕತ್ವದ ಕಡಿಮೆ ವೆಚ್ಚವು ಸ್ಪ್ಲೆಂಡರ್ ಪ್ಲಸ್ನನ್ನು ದೇಶದಲ್ಲಿ ಆದ್ಯತೆಯ ಬೈಕ್ ಅನ್ನಾಗಿಸಿದೆ. ಸರ್ವಿಸ್ ಇಂಟರ್ವಲ್ಗಳು ದೀರ್ಘವಾಗಿರುತ್ತವೆ, ಬಿಡಿಭಾಗಗಳು ಅಗ್ಗವಾಗಿವೆ ಮತ್ತು ಸುಲಭ ಮೇಂಟೆನೆನ್ಸ್ ಇದೆ. ಇತರ ಪ್ರತಿಸ್ಪರ್ಧಿ ಮಾಡೆಲ್ಗಳಿಗೆ ಹೋಲಿಸಿದರೆ ವಿಮೆ ಮತ್ತು ಬಳಕೆಯ ವೆಚ್ಚಗಳು ಸಾಧಾರಣವಾಗಿವೆ. ಒಟ್ಟಾರೆಯಾಗಿ ಕಡಿಮೆ ಮಾಸಿಕ ಚಾಲನಾ ವೆಚ್ಚವನ್ನು ನೀಡುತ್ತದೆ. ಬಹುದೊಡ್ಡ ಸರ್ವಿಸ್ ನೆಟ್ವರ್ಕ್. ಸ್ಪ್ಲೆಂಡರ್ ಪ್ಲಸ್ನ ಜನಪ್ರಿಯತೆಗೆ ಗಮನಾರ್ಹವಾಗಿ ಕೊಡುಗೆ ನೀಡುವ ಮತ್ತೊಂದು ಪ್ರಮುಖ ಅಂಶವೆಂದರೆ ಡೀಲರ್ಗಳು ಮತ್ತು ಅಧಿಕೃತ ಸರ್ವಿಸ್ ಸೆಂಟರ್ಗಳ ವ್ಯಾಪಕ ಪ್ರವೇಶವಾಗಿದೆ. ಇದು ಒರಿಜಿನಲ್ ಬಿಡಿಭಾಗಗಳು ಸುಲಭವಾಗಿ ಸಿಗುವಂತೆ ಮಾಡುತ್ತದೆ. ಟೈರ್ಗಳು ಮತ್ತು ಬ್ಯಾಟರಿಗಳ ಸುಲಭ ಲಭ್ಯತೆಯು ಮಾಲೀಕರಿಗೆ ಕಡಿಮೆ ವಿಳಂಬ ಮತ್ತು ಕನಿಷ್ಠ ದುರಾಸ್ತಿ ವೆಚ್ಚವನ್ನು ನೀಡುತ್ತದೆ. ಹೀರೋ ಸ್ಪ್ಲೆಂಡರ್ ಪ್ಲಸ್ ಆಕರ್ಷಣೆ. Second hand hero Splendor plus ಬೈಕುಗಳಿಗೆ ಬೇಡಿಕೆ ಹೆಚ್ಚಿರುವುದರಿಂದ ಹೊಸ ಮಾಡೆಲ್ಗಳಿಗೆ ಹೋಲಿಸಿದರೆ ಮರುಮಾರಾಟ ಬೆಲೆಗಳು ಉತ್ತಮವಾಗಿ ನಡೆಯುತ್ತವೆ. ಬೈಕ್ ಆಕರ್ಷಕ ಸ್ಟೈಲಿಂಗ್ ಮತ್ತು ವ್ಯಾಪಕ ಮಾರುಕಟ್ಟೆ ಸ್ವೀಕಾರವು ಮಾರಾಟವನ್ನು ಸುಲಭ ಮಾಡುತ್ತದೆ. ಹಗುರವಾದ ತೂಕ ಮತ್ತು ಕಡಿಮೆ ಮೇಂಟೆನೆನ್ಸ್ ದೈನಂದಿನ ಪ್ರಯಾಣಕ್ಕೆ ಸೂಕ್ತವಾದ ಮೋಟಾರ್ ಸೈಕಲ್ ಅನ್ನಾಗಿ ಮಾಡಿದೆ. ಡ್ರೈಸ್ಪಾರ್ಕ್ ಅಭಿಪ್ರಾಯ. ಅತ್ಯುತ್ತಮ ಮಾರಾಟ, ಇಂಧನ ದಕ್ಷತೆ, ಕೈಗೆಟುಕುವ ಬೆಲೆ, ಕಡಿಮೆ ನಿರ್ವಹಣೆ ಮತ್ತು ನಿರಂತರ ಪರಂಪರೆಯನ್ನು ಮುಂದುವರಿಸುತ್ತಿರುವ ಈ ಐದು ಅಂಶಗಳು ಸೇರಿ ಹೀರೋ ಸ್ಪ್ಲೆಂಡರ್ ಪ್ಲಸ್ನನ್ನು ತಮ್ಮ ದೈನಂದಿನ ಸವಾರಿಯಲ್ಲಿ ವಿಶ್ವಾಸಾರ್ಹತೆ ಮತ್ತು ಮೌಲ್ಯ ನೀಡುವ ಲಕ್ಷಾಂತರ ಭಾರತೀಯ ಪ್ರಯಾಣಿಕರಿಗೆ ನೆಚ್ಚಿನ ಮೋಟಾರ್ ಸೈಕಲ್ ಅನ್ನಾಗಿ ಮಾಡುತ್ತದೆ.